ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಸಾಮಾನ್ಯವಾಗಿ ಕಲ್ಲಂಗಡಿ ಹಣ್ಣನ್ನು ತಿಂದ ಮೇಲೆ ನಾವು ಸಿಪ್ಪೆಯನ್ನು ಬಿಸಾಕ್ತೀವಿ. ಆದರೆ ನಾನಿಲ್ಲಿ ಆ ಸಿಪ್ಪೆಯನ್ನು ಉಪಯೋಗಿಸಿ ಒಂದು ಪದಾರ್ಥವನ್ನು ತಯಾರು ಮಾಡಿದ್ದೀನಿ. ಮಜ್ಜಿಗೆ ಹುಳಿ, ವಾಟರ್ ಮಿಲನ್ ರಿಂಡ್ ಅಥವಾ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ವೆರೈಟಿಯನ್ನು ನೀವು ಮಾಡ್ಬೋದು, ಆದರೆ ನಾನಿವತ್ತು ತೋರಿಸ್ತಿರೋದು ಮಜ್ಜಿಗೆ ಹುಳಿ. ಇದು ಸೌತ್ ಕೆನರಾ ಅಂದರೆ ದಕ್ಷಿಣ ಕನ್ನಡದ ಶೈಲಿಯಲ್ಲಿ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಕಲ್ಲಂಗಡಿ ಸಿಪ್ಪೆಯನ್ನು ಇಟ್ಕೊಂಡಿದ್ದೀನಿ. ಇದರ ಬಿಳಿ ಭಾಗವನ್ನು ಮಾತ್ರ ನಾವಿಲ್ಲಿ ಉಪಯೋಗ ಮಾಡಬೇಕು. ಹಸಿರು ಬಣ್ಣದ ಸಿಪ್ಪೆಯನ್ನು ನಾವು ತೆಳುವಾಗಿ ತೆಗಿಬೇಕು. ನೋಡಿ, ಈ ರೀತಿಯಲ್ಲಿ ಹಸಿರು ಬಣ್ಣದ ಸಿಪ್ಪೆಯನ್ನು ತೆಗೆದು ಬಿಳಿ ಭಾಗವನ್ನು ಮಾತ್ರ ನಾವಿದಕ್ಕೆ ಉಪಯೋಗ ಮಾಡಬೇಕು. ಇಲ್ಲಿ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ವಾಟರ್ ಮಿಲನ್ ಅಂದರೆ ಕಲ್ಲಂಗಡಿ ಸಿಪ್ಪೆಯಿಂದ ಹಲ್ವ ಕೂಡ ಮಾಡ್ತಾರೆ, ದೋಸೆ, ಗ್ರೇವಿ ಕೂಡ ಮಾಡ್ಬೋದು, ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲವನ್ನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ವಾಟರ್ ಮಿಲನ್ ಅಂದರೆ ಕಲ್ಲಂಗಡಿ ಇಡೀ ನಾವು ಉಪಯೋಗ ಮಾಡ್ಕೋಬೋದು. ಅದರ ಬೀಜ ಕೂಡ ನಾವು ಗ್ರೇವಿಗಳಲ್ಲಿ ಉಪಯೋಗ ಮಾಡ್ತೀವಿ. ಇಲ್ಲಿ ನಾನು ಹೆಚ್ಚಿಟ್ಟಂತಹ ಕಲ್ಲಂಗಡಿ ಸಿಪ್ಪೆಯ ಚೂರುಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ಉಪ್ಪನ್ನು ಹಾಕಿ ಹೋಳುಗಳನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಸಿಂಪಲ್ ಆದಂತಹ ಮಜ್ಜಿಗೆ ಹುಳಿ. ಇದಕ್ಕೆ ತೆಂಗಿನಕಾಯನ್ನು ತಗೊಂಡಿದ್ದೀನಿ. ಹಸಿ ತೆಂಗಿನ ತುರಿಯನ್ನು ತಗೋಬೇಕು. ಹಸಿಮೆಣಸನ್ನು ಸೇರಿಸಿ ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಇದು ದಕ್ಷಿಣ ಕನ್ನಡ ಶೈಲಿಯಲ್ಲಿ ಮಜ್ಜಿಗೆ ಹುಳಿ. ಅದನ್ನು ಮೇಲಾರ ಅಂತ ಕೂಡ ಕರೀತಾರೆ. ನಾವು ಬೆಂಗಳೂರು ಶೈಲಿಯಲ್ಲಿ ಸ್ವಲ್ಪ ಬೇರೆ ಟೈಪಿನ ಮಜ್ಜಿಗೆ ಹುಳಿಯನ್ನು ಮಾಡ್ತೀವಿ. ಅದೇ ರೀತಿ ಮಲೆನಾಡು ಕಡೆ ಹೋದರೆ ಪಳದ್ಯ ಅಂತ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಇರುತ್ತೆ. ಅದನ್ನು ನಾನು ಇನ್ನೊಂದು ಸಲ ತೋರಿಸ್ತೀನಿ. ಅದು ಕೆಲವು ರೆಸಿಪಿಗಳು ನನ್ನ ಚಾನೆಲಲ್ಲಿ ಇವೆ, ಅದನ್ನು ನೋಡ್ಕೊಳ್ಳಿ. ಈಗ ನಾವು ರುಬ್ಬಿಟ್ಟಂತಹ ಮಿಶ್ರಣವನ್ನು, ಕಾಯಿ ಮಿಶ್ರಣವನ್ನು ಬೆಂದ ಕಲ್ಲಂಗಡಿ ಸಿಪ್ಪೆಯ ಹೋಳುಗಳಿಗೆ ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಮೇಲಿನಿಂದ ಬೇಕಿದ್ದರೆ ಹಾಕ್ಕೊಳ್ಳಿ. ನಾವು ಹೋಳುಗಳನ್ನು ಬೇಯಿಸುವಾಗ ಕೂಡ ಹಾಕಿದ್ದೀವಿ ಉಪ್ಪನ್ನು, ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಮಜ್ಜಿಗೆ ಅಥವಾ ಮೊಸರನ್ನು ಸೇರಿಸ್ಕೋಬೇಕು. ಮೊಸರನ್ನು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಹಾಕಬೇಕು, ಅಥವಾ ಮಜ್ಜಿಗೆ ಇದ್ದರೆ ಮಜ್ಜಿಗೆಯನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ಹಾಕಿ ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ. ಮಜ್ಜಿಗೆ ಹಾಕಿದ್ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ.
ಒಂದು ಕುದಿ ಕುದ್ದ ಮೇಲೆ ಒಲೆಯನ್ನು ಆರಿಸಿ ಒಂದು ಒಗ್ಗರಣೆಯನ್ನು ಕೊಡಬೇಕಾಗತ್ತೆ. ಒಗ್ಗರಣೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ, ಇಂಗು, ಒಂದು ಸಣ್ಣ ಒಣಮೆಣಸು ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಂತೂ ತುಂಬ ಒಂದು ಹಿತವಾದಂತಹ ಒಂದು ರೆಸಿಪಿ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. Thank you.